ಬಸವನಾಡಿನ ಸಂಪ್ರದಾಯದ ಪ್ರಕಾರ ಸರ್ವರಿಗೂ ಶರಣು ಶರಣಾರ್ಥಿ. ಲಿಂಗಾಯತ ಧರ್ಮದ ಸಂಸ್ಥಾಪಕರಾದ ವಿಶ್ವಗುರು ಬಸವಣ್ಣನವರ ಒಂದು ಆಮ್, ತುಂಬಾನೇ ಆಳವಾದ ವಚನದ ಬಗ್ಗೆ ಇವತ್ತು ನಾವು ಮಾತಾಡೋಣ. ಅಂದ್ರೆ ಹನ್ನೆರಡನೇ ಶತಮಾನದ ಸಮಾಜದ ಡೊಂಕನ್ನೇ ನೇರವಾಗಿ ಪ್ರಶ್ನಿಸುವ ಒಂದು ವಚನ ಇದು. ಈ ನಮ್ಮ ಪ್ರಯತ್ನಕ್ಕೆ ಮಾರ್ಗದರ್ಶನ ನೀಡ್ತಿರುವ ಕಾಯಕ ಫೌಂಡೇಶನ್ ಹಿರೇಬಾಗೇವಾಡಿ ಸಂಸ್ಥೆಗೆ ನಮ್ಮ ಧನ್ಯವಾದಗಳು. ಸರಿ, ಚರ್ಚೆ ಆರಂಭಿಸೋಕ್ ಮುಂಚೆ ಆ ವಚನವನ್ನು ಒಮ್ಮೆ ಪೂರ್ಣವಾಗಿ ಕೇಳ್ಬಿಡೋಣ. ಉಂಬಲ್ಲಿ ಊಡುವಲ್ಲಿ ಕ್ರಿಯಳಿಯಿತ್ತೆಂಬರು, ಕೊಂಬಲ್ಲಿ ಕೊಡುವಲ್ಲಿ ಕುಲವ ನರಸುವರು, ಎಂತಯ್ಯ ಅವರ ಭಕ್ತರೆಂತೆಂಬೆ, ಎಂತಯ್ಯ ಅವರ ಯುಕ್ತರೆಂತೆಂಬೆ, ಕೂಡಲ ಸಂಗಮ ದೇವ ಕೇಳಯ್ಯ, ಹೊಲತಿ ಶುದ್ಧ ನೀರ ಮಿಂದಂತಾಯಿತಯ್ಯ.
ಹಾಹಾ, ಈ ವಚನದ ಮೊದಲ ಎರಡು ಸಾಲುಗಳಲ್ಲೇ ಒಂದು ದೊಡ್ಡ ವೈರುಧ್ಯ ಎದ್ದು ಕಾಣುತ್ತೆ ಅಲ್ವಾ? ಅಂದ್ರೆ ಒಟ್ಟಿಗೆ ಊಟ ಮಾಡುವಾಗ ಜಾತಿ ಇಲ್ಲ ಅಂತಾರೆ, ಆದ್ರೆ ಮದುವೆ ವಿಷಯ ಬಂದಾಗ ತಕ್ಷಣ ಕುಲ ಹುಡುಕ್ತಾರೆ. ಇದೊಂದು ರೀತಿ ದ್ವಂದ್ವ ನೀತಿಯಲ್ವೇ?
ಖಂಡಿತ ಖಂಡಿತ, ನೀವು ಹೇಳಿದ್ದು ನೂರಕ್ಕೆ ನೂರು ಸತ್ಯ. ಇದನ್ನೇ ಬಸವಣ್ಣನವರು ಸಾಮಾಜಿಕ ಆಷಾಢಭೂತಿತನ ಅಂತ, ಅಂದ್ರೆ ಸೋಷಿಯಲ್ ಹಿಪಾಕ್ರಸಿ ಅಂತ ಕರೆದಿದ್ದು.
ಹ್ಮ್ ನೋಡಿ, ಹನ್ನೆರಡನೇ ಶತಮಾನದಲ್ಲಿ ಜಾತಿ ಪದ್ಧತಿ, ಆಮೇಲೆ ಪುರೋಹಿತಶಾಹಿ ವ್ಯವಸ್ಥೆ ಇದೆಲ್ಲ ಸಮಾಜದಲ್ಲಿ ಆಳವಾಗಿ ಬೇರೂರಿತ್ತು. ಬಸವಾದಿ ಶರಣರು ಶುರು ಮಾಡಿದ ಕಲ್ಯಾಣ ಚಳುವಳಿಯ ಮುಖ್ಯ ಉದ್ದೇಶವೇ ಇಂತಹ ತಾರತಮ್ಯದ ವಿರುದ್ಧ ಹೋರಾಡೋದಾಗಿತ್ತು.
ಹೌದು ಹೌದು.
ಅವರು ಸಹಭೋಜನದಂತಹ ಕಾರ್ಯಕ್ರಮಗಳಲ್ಲಿ ಸಮಾನತೆ ತೋರಿಸಿ, ಆದ್ರೆ ವೈವಾಹಿಕ ಸಂಬಂಧದಂತಹ ದೊಡ್ಡ ನಿರ್ಧಾರಗಳಲ್ಲಿ ಮತ್ತೆ ಜಾತಿಯನ್ನೇ ಹಿಡಿದುಕೊಳ್ಳೋ ಜನರ ಪೊಳ್ಳುತನವನ್ನೇ ಇಲ್ಲಿ ಪ್ರಶ್ನಿಸ್ತಾರೆ.
ಹಾಗಾದ್ರೆ ಇಂಥವರನ್ನು ಭಕ್ತರು, ಯುಕ್ತರು ಎಂದು ಹೇಗೆ ಕರೆಯಲಿ ಅಂತ ಅವರು ಕೇಳೋದ್ರಲ್ಲಿ ಕೇವಲ ಒಂದು ಸಾಮಾಜಿಕ ವಿಮರ್ಶೆ ಅಷ್ಟೇ ಇಲ್ಲ, ಅವರ ಆಧ್ಯಾತ್ಮಿಕತೆಯನ್ನೇ ಪ್ರಶ್ನೆ ಮಾಡ್ತಿದ್ದಾರಲ್ವಾ?
ಅದ್ಭುತವಾದ ಪಾಯಿಂಟ್ ಅದು. ಹೌದು, ಅವರ ದೃಷ್ಟಿಯಲ್ಲಿ ನಿಜವಾದ ಭಕ್ತಿ ಅಂದ್ರೆ ಮಾತು ಮತ್ತು ಕೃತಿ ಎರಡೂ ಒಂದಾಗಿರೋದು.
ಸರಿ.
ಯಾವಾಗ ನಮ್ಗೆ ಅನುಕೂಲವೋ ಆಗ ಮಾತ್ರ ಸಮಾನತೆ ಪಾಲಿಸಿ ಉಳಿದ ಸಮಯದಲ್ಲಿ ಜಾತಿ ನೋಡೋನು ಅವನು ನಿಜವಾದ ಭಕ್ತ ಆಗೋಕ್ ಸಾಧ್ಯವೇ ಇಲ್ಲ. ಇದು ಅವರ ಆಧ್ಯಾತ್ಮಿಕ ಮತ್ತು ಸಾಮಾಜಿಕ ಸಮಗ್ರತೆಯ ಒಂದು ಆ ಕಾನ್ಸೆಪ್ಟ್.
ವಾಹ್, ಇಂತಹ ಅದ್ಭುತವಾದ ಚರ್ಚೆಗಳನ್ನು ನಾವು ಮುಂದುವರಿಸೋಕೆ ನಮ್ಮ ಈ ಪುಟ್ಟ ಪ್ರಯತ್ನಕ್ಕೆ ನಿಮ್ಮ ಬೆಂಬಲ ಬೇಕು. ನಮ್ಮ bayalu bayalane bitti ಯೂಟ್ಯೂಬ್ ಚಾನೆಲ್ ಇದೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸರಿ, ಈಗ ವಚನದ ಕೊನೆಯ ಭಾಗಕ್ಕೆ ಬರೋಣ. ಆ ಒಂದು ಅತ್ಯಂತ ಶಕ್ತಿಯುತವಾದ ರೂಪಕ ಇದೆಯಲ್ಲ, ಹೊಲತಿ ಶುದ್ಧ ನೀರು ಮಿಂದಂತಾಯಿತು ಅಂತ.
ಹ್ಮ್ ಅದು ಬಹಳ ತೀಕ್ಷ್ಣವಾದ ಹೋಲಿಕೆ. ಅಂದ್ರೆ ನೋಡಿ, ಆ ಕಾಲದ ವ್ಯವಸ್ಥೆಯಲ್ಲಿ ಅಸ್ಪೃಶ್ಯರೆಂದು ಪರಿಗಣಿಸಲ್ಪಟ್ಟವರು ಎಷ್ಟೇ ಶುದ್ಧವಾದ ನೀರಲ್ಲಿ ಸ್ನಾನ ಮಾಡಿದ್ರೂ ಸಮಾಜ ಅವರನ್ನು ಅಶುದ್ಧ ಅಂತಾನೆ ನೋಡ್ತಿತ್ತು.
ಹೌದು.
ಅದೇ ರೀತಿ ಮನಸ್ಸಲ್ಲಿ ಜಾತಿ ಭೇದ ಅನ್ನೋ ಕೊಳೆ ಇಟ್ಕೊಂಡು ಹೊರಗಡೆ ಸಮಾನತೆಯ ನಾಟಕ ಮಾಡುವವರ ಕಾರ್ಯಗಳು ಆ ಅವು ವ್ಯರ್ಥ. ಅವರ ಬಾಹ್ಯ ಶುದ್ಧತೆ ಒಳಗಿನ ಆ ಕಳಂಕವನ್ನು ತೊಳೆಯೋಕೆ ಆಗಲ್ಲ.
ಓ,
ಹಾಗಾಗಿ ಜಾತಿರಹಿತ ಸಮಾಜಕ್ಕೆ ಕೇವಲ ಬಾಹ್ಯ ಆಚರಣೆಗಳಲ್ಲ, ಮನಃ ಪರಿವರ್ತನೆ ಮುಖ್ಯ ಅನ್ನೋದು ಬಸವಣ್ಣನವರ ಬೋಧನೆಯ ತಿರುಳು.
ಅಬ್ಬಾ. ಹಾಗಾದ್ರೆ ಈ ವಚನದ ಒಟ್ಟು ಸಾರಾಂಶ ಅಂದ್ರೆ ನಿಜವಾದ ಭಕ್ತಿಗೆ ಒಂದು ನೈತಿಕ ಸಮಗ್ರತೆ ಬೇಕು.
ಆಂತರಿಕ ಪರಿವರ್ತನೆ ಇಲ್ಲದೆ ಮಾಡುವ ಬಾಹ್ಯ ಆಚರಣೆಗಳು ಸಂಪೂರ್ಣ ನಿಷ್ಪ್ರಯೋಜಕ.
ಅದೇ ಸಾರಾಂಶ. ಈ ವಚನದ ಸಂದೇಶ ನೋಡಿ, ಇವತ್ತಿಗೂ ಎಷ್ಟು ಪ್ರಸ್ತುತವಾಗಿದೆ. ನಮ್ಮ ಮಾತು ಮತ್ತು ನಮ್ಮ ನಡವಳಿಕೆಯಲ್ಲಿ ಪ್ರಾಮಾಣಿಕತೆ ಇದೆಯಾ ಅಂತ
ಹ್ಮ್ ಹ್ಮ್
ನಮ್ಮನ್ನು ನಾವೀ ಕೇಳ್ಕೊಳ್ಳೋ ಹಾಗೆ ಮಾಡುತ್ತೆ ಈ ವಚನ.
ನಿಜಕ್ಕೂ ಈ ಚರ್ಚೆ ಚಿಂತನೆಗೆ ಹಚ್ಚಿದೆ. ಹಾಗೆ ಕೇಳುಗರಿಗೆ ಒಂದು ಆಲೋಚನೆ. ಹನ್ನೆರಡನೇ ಶತಮಾನದ ಈ ಸಾಮಾಜಿಕ ಬೂಟಾಟಿಕೆಯು ಇಂದಿನ ನಮ್ಮ ಸಮಾಜದಲ್ಲಿ ಯಾವೆಲ್ಲ ಹೊಸ ಸೂಕ್ಷ್ಮ ರೂಪಗಳಲ್ಲಿ ಕಾಣಿಸಿಕೊಳ್ಳುತ್ತಿದೆ?